ಸಿಂಪಲಾಗಿ ಮಾಡ್ತೀವಿ, ಪಾನಕ ಪಲ್ಲೆಲ್ಲ ಮಾಡಿ ಮಾಡ್ತೀವಿ. ಅಂದಿನ ಸ್ನಾನ ಆಗಿಲ್ಲ, ಎಷ್ಟು ಫಸ್ಟ್ ಸ್ನಾನ ಮಾಡಿಸ್ಬಿಡೋಣ ನಾನು ಪೂಜೆ ಮಾಡೋದು ಅಲ್ವನಮ್ಮ? ಹೇಳು, ಪೂಜೆ ಮಾಡ್ತೀವಿ. ಹ್ಞೂ ಸ್ನಾನ ಮಾಡ್ಕೊಂಬಂದ್ಬಿಡ್ತೀನಿ, ಇಲ್ಲಾಂದ್ರೆ ಒಳಗೆ ಇದ್ರೆ ತಲೆ ತಿಂದ್ಬಿಡ್ತಾಳೆ. ಪಾನಕ ಕುಡ್ದು ನೋಡ್ತೀನಿ ಹೇಗಿರುತ್ತೆ ಅಂತ. ಹ್ಞೂ ತುಂಬ ಚೆನ್ನಾಗಿ ಮಾಡಿದ್ದೀನಿ ಮಾತ್ರ. ತೂ ನೀನು ಮೂತಿ ನೋಡಿ ಹೆಂಗೈತೆ, ತೂ ಹಂಗೆ ಮಾಡಬೇಡ. ಎಲ್ಲನೂ ಸಹಿತ ಮಾಡಿದೆ, ಎಲ್ಲ ಪರ್ಫೆಕ್ಟಾಗಿ ತುಂಬ ಚೆನ್ನಾಗಿ ಬಂದಿತ್ತು. ಇವತ್ತು ಬೇಗನೆ ಪೂಜೆ ಆಯಿತು ಅಂತಲೇ ಹೇಳ್ಬೋದು. ಆವಾಗಲೇ ಹೇಳ್ದಂಗೆ ಇನ್ನೊಂದು ಏನೋ ಒಂದು ಗುಡ್ ನ್ಯೂಸ್ ಹೇಳ್ತೀನಿ ಅಂತ ಹೇಳಿದೆ ಅಲ್ವಾ ಫ್ರೆಂಡ್ಸ್, ಅದು ತುಂಬ ಖುಷಿಯಾದ ವಿಚಾರ ಅಂತಲೇ ಹೇಳ್ಬೋದು ನಮಗೆ. ಈ ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇದೊಂದೇ ಒಂದು ದೊಡ್ಡ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ಮಾರ್ನಿಂಗಿಂದಲೇ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತು ಬಂದು ರಾಮನವಮಿ ಹಬ್ಬ. ಇವತ್ತು ಯಾವ ರೀತಿ ಮಾಡ್ತೀವಿ ಅಂತ ನಿಮ್ಮ ಜೊತೆ ಸಹಿತ ಶೇರ್ ಮಾಡ್ಕೊಳ್ತೀವಿ. ತುಂಬ ಸಿಂಪಲಾಗಿ ಮಾಡ್ತೀವಿ, ಪಾನಕ ಪಲ್ಲೆಲ್ಲ ಮಾಡಿ ಮಾಡ್ತೀವಿ. ಅಂದಿನ ಸ್ನಾನ ಆಗಿಲ್ಲ, ಎಷ್ಟು ಫಸ್ಟು ಸ್ನಾನ ಮಾಡಿಸ್ಬಿಡೋಣ ಅಂತ ನೋಡಿ ಸ್ನಾನ ಮಾಡಿಸಿದ್ದೀನಿ. ಏನಮ್ಮ ಇನ್ನೂ ಕೂದಲು ಒಣಗಿಲ್ಲ ಅವಳದು, ಕೂದಲು ಒರೆಸ್ಕೊಳ್ಳೋದಕ್ಕೆ ನೋಡಿ ಹೆಂಗೆ ಮಾಡ್ತಿದ್ದಾಳೆ ಅಂತ. ನೋಡಿ ಅವಳು ಒರೆಸ್ಕೊಳ್ತಾಳೆ ಅಂತೆಲ್ಲ. ನಮ್ಮ ಹಾಯ್ ಮಾಡ್ತೀನಿ, ಹಾಯ್. ಹ್ಞೂ ಕೂದಲು ಒರೆಸೋಣ ಚಿನ್ನಿ. ಕೂದಲು ಮಾತ್ರ ಒರೆಸ್ಕೊಳ್ಳೋದಿಲ್ಲ, ಅದೊಂದು ನನಗೆ ಇಷ್ಟನೇ ಆಗೋದಿಲ್ಲ. ತುಂಬ ಕೂದಲು ಒಣಗೋದು ಲೇಟು, ಸ್ವಲ್ಪ ದಟ್ಟವಾಗಿದೆ ಕೂದಲು, ಚೆನ್ನಾಗಿದೆ ಮಾತ್ರ, ನನ್ನ ಥರ ಸಣ್ಣದಾಗಿಲ್ಲ ನೋಡಿ, ಮತ್ತು ತುಂಬ ಸಣ್ಣ ಆಗಿಬಿಟ್ಟಿದೆ. ಹಾಂ ಕ್ರೀಮ್ ಹಾಕೋಣ ಇವಾಗ ಸ್ವಲ್ಪ ಇವಳಿಗೆ ರೆಡಿ ಮಾಡಿಸ್ಬಿಟ್ರೆ ನಂದು ಸ್ನಾನ ಮಾಡಿಕೊಂಡ್ರೆ ಸರಿ ಹೋಗುತ್ತೆ. ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ನಿಂಗೆ ಕೊಡ್ಲಾ ಅಂತ ಮನೆಯೆಲ್ಲ ಕ್ಲೀನಾಗಿದೆ ಫ್ರೆಂಡ್ಸ್. ಸ್ನಾನ ಮಾಡ್ಕೊಂಬಂದು ಸ್ವಲ್ಪ ಪೂಜೆ ಮಾಡ ಪೂಜೆಗೆ ರೆಡಿ ಮಾಡ್ಕೊಂಡು ಅಡುಗೆ ಸಿಂಪಲಾಗಿ ಅಡುಗೆ ಮಾಡ್ಕೊಳ್ಳೋದಷ್ಟೇ. ಹ್ಞೂ ತೆಗಿ ಹಾಕಿದ್ದೀನೆಲ್ಲ. ಯಶು ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ ಹೇಳಿದ್ದಾಳೆ ಅವ್ರ ಅಣ್ಣರ ಜೊತೆ. ಅವ್ರ ಅಣ್ಣರ ಜೊತೆ ದೇವಸ್ಥಾನಕ್ಕೆ ಹೋಗಿ ಬರ್ತಾಳೆ ಇವಾಗ, ಅಲ್ವನಮ್ಮ? ಆಮೇಲೆ ಮನೇಲಿ ಪೂಜೆ ಮಾಡೋದು ಅಲ್ವನಮ್ಮ? ಹೇಳು, ಪೂಜೆ ಮಾಡ್ತೀವಿ. ಹ್ಞೂ ಸರಿ, ಹ್ಞೂ ಸರಿ ಬಾ. ಒಂದು ಸ್ವಲ್ಪ ಹಾಗೆ ಪೌಡ್ರ್ ಹಾಕಿ ಸಿಂಪಲಾಗಿ ಒಂದು ಕುಂಕುಮದ ಬಟ್ಟನ್ನು ಹಾಕ್ತೀನಿ ನೋಡಿ. ನಾನೇನು ಹಾಕ್ತೀನಿ ಅವಳಿಗೆ, ಅದನ್ನೇ ಅವಳು ಹಾಕೋಬೇಕು ನಮ್ಮ ಯಶು. ಆಲ್ರೆಡಿ ಇವಾಗ ಟೈಮು ಹತ್ತತ್ರ ಒಂದು ಟೆನ್ ಓ ಕ್ಲಾಕ್ ಆಗ್ತಾ ಬರ್ತಾ ಇದೆ. ಒಂದು ಟ್ವೆಲ್ ಓ ಕ್ಲಾಕ್ ಅಷ್ಟೊತ್ತಿಗೆ ಪೂಜೆ ಎಲ್ಲ ಮಾಡಿ ಮುಗಿಸೋಣ ಅಂತ ನೋಡೋಣ ಎಷ್ಟೊತ್ತಿಗಾಗುತ್ತೆ, ನಿಧಾನಕ್ಕೆ ಮಾಡ್ಕೊಳ್ತೀನಿ. ಈ ಟೈಮಲ್ಲಿ ಜಾಸ್ತಿ ಹೆವಿ ಕೆಲಸನೂ ಸಹಿತ ಮಾಡೋದಕ್ಕಾಗೋದಿಲ್ಲ, ಸ್ವಲ್ಪ ಸ್ವಲ್ಪ ರೆಸ್ಟ್ ಮಾಡಿ ಮಾಡಬೇಕಾಗುತ್ತೆ. ಏನಮ್ಮ ಇದು ಲಿಪ್ಸ್ಟಿಕ್ ಎಲ್ಲ ಕುಂಕುಮ ಹಚ್ಬಿಡ್ತೀನಿ ಬೇಗ. ಲಿಬ್ಬಾಮ್ ನೀನೇ ಹಚ್ಕೊಳ್ತೀಯಾ? ನೀಟಾಗಿ ಹಚ್ಕೋ. ಹ್ಞೂ ನೀಟಾಗಿ ಹಚ್ಕೊಳಮ್ಮ, ಓಕೆನಾ? ಹ್ಞೂ ಸರಿ. ಯಶೋದೀಗ ಸಿಂಪಲಾಗಿ ರೆಡಿ ಮಾಡಿಸಿದ್ದೀನಿ. ಈಗ ಸ್ವಲ್ಪ ಅವಳನ್ನ ಹೊರಗಡೆ ಕಳಿಸಿದ್ರಾಯ್ತು. ನಾನು ಸ್ನಾನ ಮಾಡ್ಕೊಂಬಂದ್ಬಿಡ್ತೀನಿ, ಇಲ್ಲಾಂದ್ರೆ ಒಳಗೆ ಇದ್ದರೆ ತಲೆ ತಿಂದ್ಬಿಡ್ತಾಳೆ. ಹ್ಞೂ ಸಾಕು, ಅಯ್ಯೋ ಜಾಸ್ತಿ ತಗೊಂಡಿಲ್ಲಮ್ಮ. ಹ್ಞೂ ಹ್ಞೂ ಚೆನ್ನಾಗಿದೆ ಎಷ್ಟೊಂದು ಕ್ಲಿಪ್ ಮಾತ್ರ.
ಅಮ್ಮ ತೋರ್ಸಲ್ಲಿ, ಯಶು ಸಿಂಪಲಾಗಿ ರೆಡಿ ಆದ್ಲು, ತೋರ್ಸಲ್ಲಿ ಅಮ್ಮಮ್ಮ. ಯಶು ನೋಡಿ ಸಿಂಪಲಾಗಿ ರೆಡಿ ಆಗಿಬಿಟ್ಟಿದ್ದಾಳೆ, ಎಷ್ಟು ಉದ್ದ ಆಗ್ಬಿಟ್ಟಿದ್ದಾಳೆ ಆಲ್ರೆಡಿ, ತುಂಬ ದೊಡ್ಡಳಾಗ್ಬಿಟ್ಟಿದ್ದಾಳೆ ನಮ್ಮ ಯಶು ಅಲ್ಲ ನಮ್ಮ. ಓಕೆ ಫ್ರೆಂಡ್ಸ್, ಇವಾಗ ನಾನು ಸ್ನಾನ ಮಾಡ್ಕೊಂಡು ಬರ್ತೀನಿ. ತುಂಬ ಸೆಕೆ, ತಡೆಯೋದಕ್ಕೆ ಆಗ್ತಾಯಿಲ್ಲ. ತಣ್ಣೀರು ಸ್ನಾನ ಮಾಡ್ಕೊಳ್ಳೋಣ ಅನ್ನೋವಷ್ಟು ತುಂಬ ಸೆಕೆ ಆಗ್ತಾಯಿದೆ. ನೋಡ್ಕೊತಾಳೆ ಅವಳು. ಸ್ವಲ್ಪ ಬೆಚ್ಚ ಬೆಚ್ಚ ಮಾಡ್ಕೊಂಡು ಸ್ನಾನ ಮಾಡ್ಕೊಂಡು ಬರ್ತೀನಿ. ನಡಿಯಮ್ಮ, ಆಯ್ತು, ಇದು ಇದೆಲ್ಲ ಎತ್ಕೊಳ್ತೀನಿ. ಅಣ್ಣ ಏನು ಮಾಡ್ತಾನೆ ನೋಡು.
ಇಲ್ಲಿ ಇವಾಗ ನಾನು ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ. ಯಶುನು ಸಹಿತ ಸ್ನಾನ ಮಾಡಿ ಅವ್ರ ಅಣ್ಣರ ಜೊತೆ ಕಳಿಸಿದ್ದೀನಿ, ತುಂಬ ಡಿಸ್ಟರ್ಬ್ ಮಾಡಿಬಿಡ್ತಾಳೆ ಅಂತ. ಅದಕ್ಕೋಸ್ಕರನೇ ಇಲ್ಲಿ ಇವಾಗ ಬೇಗ ಬೇಗ ಕೆಲಸ ಮಾಡ್ಕೊಳ್ಳೋಣ ಅಂತ ಹೆಸರುಬೇಳೆ ನೆನೆ ಹಾಕ್ತಾಯಿದ್ದೀನಿ. ರಾಮನವಮಿ ಹಬ್ಬದ ದಿನ ಕೋಸಂಬರಿ ಮತ್ತು ಪಾನಕ ಅದೇ ತುಂಬ ಶ್ರೇಷ್ಠ ಅಲ್ವಾ, ಅದಕ್ಕೋಸ್ಕರನೇ ಇಲ್ಲಿ ನಾನು ಕೋಸಂಬರಿನ ನೆನೆಹಾಕಿ ನೆನೆಹಾಕಿ ಇಟ್ಬಿಟ್ರೆ ಪೂಜೆ ಮಾಡೋದಕ್ಕೆ ಸರಿ ಹೋಗುತ್ತೆ ಅಂತ ಕೋಸಂಬರಿನ ಸಹಿತ ನೀರಿಗೆ ನೆನೆಸಿಟ್ಟಿದ್ದೀನಿ. ಸ್ವಲ್ಪ ಸ್ವಲ್ಪ ಮಾಡ್ಕೊಳ್ತೀವಿ ಫ್ರೆಂಡ್ಸ್, ರಂಗ ಬೇರೆ ಇಲ್ಲ ಅಲ್ವಾ, ಅದಕ್ಕೆ ಎಲ್ಲರೂ ಕೋಸಂಬರಿ ಏನು ಜಾಸ್ತಿ ತಿನ್ನೋದಿಲ್ಲ, ಸ್ವಲ್ಪ ಸ್ವಲ್ಪನೇ ಮಾಡ್ಕೊಳ್ತಾ ಇದ್ದೀನಿ. ಪಕ್ಕದ ಮನೆಗೆ ಆಂಟಿ ಒಂದು ಸ್ವಲ್ಪ ಕೊಟ್ಟರಾಯ್ತು ಅಂತ ಸ್ವಲ್ಪ ಮಾಡ್ಕೊಂಡಿದ್ದೀನಿ. ಬೆಲ್ಲ ಇವಾಗ ಕುಟ್ಕೊಳ್ತಾ ಇದ್ದೀನಿ. ಬೆಲ್ಲ ಇದು ಪಾನಕಕ್ಕೆ ಪೂಜೆ ಮಾಡೋ ಅಷ್ಟೊತ್ತಿಗೆ ಕರಗುತ್ತಲ್ಲ ಅಂತ ಹೇಳ್ಬಿಟ್ಟು ಎಲ್ಲದೂ ಸಹಿತ ಮುಂಚೆಲೇ ಮಾಡಿಟ್ಕೊಳ್ತಾ ಇದ್ದೀನಿ. ನೋಡಿ ಬೆಲ್ಲನೂ ಸಹಿತ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ನೀರು ಹಾಕಿ ನೆನೆಸಿಟ್ಟೋದಕ್ಕೆ ಬಂದಿದ್ದೀನಿ. ಇಲ್ಲಿ ಬಂದು ಪೂಜೆ ಮಾಡೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಪೂಜೆ ಐಟಮ್ ಎಲ್ಲನೂ ಸಹಿತ ನೀಟಿಗೆ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟಿಗೆ ಸ್ಟೀಲ್ ಪಾತ್ರೆದು ಏನೇನೈತೆ ಅದೆಲ್ಲದೂ ಸಹಿತ ಸೋಪಲ್ಲಿ ಹಾಕಿ ತೊಳೆದ್ಬಿಟ್ಟು ಆಮೇಲೆ ಮತ್ತೆ ಈ ರೀತಿ ದೀಪಗಳಾಗಿರ್ಬೋದು ಮತ್ತು ಕಳಸ ಆಗಿರ್ಬೋದು ಎಲ್ಲನೂ ಸಹಿತ ಹುಣಸೆ ಹಣ್ಣಲ್ಲಿ ನೀಟಾಗಿ ತಿಕ್ಕಿ ಚೆನ್ನಾಗಿ ಕ್ಲೀನ್ ಮಾಡಿದ್ದಾಯಿತು. ನೋಡಿ ಎಷ್ಟು ಚೆನ್ನಾಗಿ ಬೆಳಗಿದ್ದೀನಿ ಅಂತ. ಹುಣಸೆಹಣ್ಣು ಹಾಕ್ಬಿಟ್ರೆ ಸಾಕು, ಫಸ್ಟು ಸೋಪಲ್ಲಿ ಹಾಕಿ ಬೆಳಗ್ಗೆ ಬಿಡಬೇಕು, ಆಮೇಲೆ ಹುಣಸೆಹಣ್ಣು ಹಾಕಿದರೆ ತುಂಬ ಪಳಪಳ ಅಂತ ಹೊಳೆಯುತ್ತೆ. ಇದು ಪಾತ್ರೆ ತೊಳೆಯೋದು ಸಹಿತ ಬರುತ್ತೆ, ಪೀತಾಂಬರ್ ಪೌಡರ್ ಅಂತ, ಅದು ಸಹಿತ ಚೆನ್ನಾಗಿರುತ್ತೆ. ಆದರೆ ಹುಣಸೆಹಣ್ಣಲ್ಲಾದರೂ ಇನ್ನೂ ತುಂಬ ಶ್ರೇಷ್ಠ ಅಲ್ವಾ, ಅದಕ್ಕೆ ಹುಣಸೆಹಣ್ಣಲ್ಲೇ ನಾನು ಎಲ್ಲ ನೀಟಾಗಿ ಇದು ಮಾಡಿ ಹೊಡೆಸ್ಕೊಂಡಿದ್ದಾಯಿತು. ಇವಾಗ ದೇವ್ರ ಗುಡಿಗೆ ಬಂದು ನೀಟಾಗಿ ದೇವ್ರ ಮನೆ ಪೂಜೆ ಎಲ್ಲ ಮಾಡ್ಕೊಳ್ತಾ ಇದ್ದೀನಿ. ನಾವು ಬಂದ್ಬಿಟ್ಟು ನಮ್ಮ ಕಡೆ ಸೈಡು ಇದು ದೇವ್ರ ಗೂಡು ಅಂತ ಹೇಳ್ತೀವಿ, ದೇವ್ರ ಮನೆ ಅಂತ ಹೇಳೋದಿಲ್ಲ, ದೇವ್ರ ಗೂಡು ಅಂತ ಹೇಳ್ತೀನಿ. ಅದಕ್ಕೋಸ್ಕರನೇ ದೇವ್ರ ಗೂಡು ಅಂತಲೇ ಹೇಳ್ತಾ ಇದ್ದೀನಿ. ಇಲ್ಲಿ ಫೋಟೋಸ್ಗೆಲ್ಲ ಗಂಧ ಎಲ್ಲ ಇಡ್ತಾ ಇದ್ದೀನಿ ಫ್ರೆಂಡ್ಸ್. ಆ ಫೋಟೋಸ್ಗೆ ಗಂಧ ಇಡೋದ್ರಿಂದ ತುಂಬ ಶ್ರೇಷ್ಠ ಅಂತೆ ಮನೆಗೆ, ಅದಕ್ಕೋಸ್ಕರನೇ ಗಂಧ ಇಡ್ತಾ ಇದ್ದೀನಿ. ಯಾವ ಗಂಧ ಬೇಕಾದ್ರೂ ನೀವು ಇಡ್ಬೋದು, ವೈಟ್ ಗಂಧನಾದ್ರು ಇಡ್ಬೋದು, ಮತ್ತು ಯೆಲ್ಲೋ ಕಲರ್ ಬರುತ್ತೆ ನೋಡಿ, ಆ ಥರದ್ದು ಗಂಧ ಬೇಕಾದ್ರೂ ನೀವು ಇಡ್ಬೋದು. ಇಲ್ಲಿ ಬಂದು ನಾನು ವೈಟ್ ಗಂಧನೇ ಇಡ್ತಾ ಇದ್ದೀನಿ, ತುಂಬ ಶ್ರೇಷ್ಠ. ಅದು ನಾವು ವೆಂಕಟರಮಣ ಇದು ರಂಗನಾಥ ಸ್ವಾಮಿ ಪೂಜೆ ಮಾಡೋದ್ರಿಂದ ನಮಗಂತೂ ತುಂಬ ಶ್ರೇಷ್ಠ. ಅದಕ್ಕೋಸ್ಕರನೇ ಫೋಟೋಸ್ಗೆ ಈ ರೀತಿಯಾಗಿ ಗಂಧ ಇಟ್ಬಿಟ್ಟು ಆಮೇಲೆ ರೆಡ್ ಕಲರ್ ಕುಂಕುಮನ ಮಧ್ಯಕ್ಕೆ ಇಡ್ತಾ ಇದ್ದೀನಿ. ಸ್ವಲ್ಪ ತ್ಯಾವ ಮಾಡ್ಕೊಂಡು ಗಂಧ ತೆಗೆದುಕೊಂಡ್ರೆ ಸರಿಯಾಗಿ ಬರುತ್ತೆ. ಈಗ ಫೋಟೋ ಎಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು, ಒಳಗಡೆನೂ ಸಹಿತ ಕ್ಲೀನ್ ಮಾಡ್ಕೊಂಡಿದ್ದೀನಿ. ದೀಪ ಯಾವ ರೀತಿಯಾಗಿ ನಾನು ಹಚ್ತೀನಿ ಅಂತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಈ ರೀತಿ ದೀಪ ಹಚ್ಚೋದ್ರಿಂದ ನಿಮ್ಮ ಮನೆ ಇನ್ನೂ ಒಂದು ಸ್ವಲ್ಪ ಚೆನ್ನಾಗಿ ಅಭಿವೃದ್ಧಿ ಆಗುತ್ತೆ. ಮತ್ತು ಏನೇ ಕಷ್ಟ ಇದ್ದರೂ ಸಹಿತ ಮತ್ತು ಏನೇ ಮಾಡಿದರೂ ಸಹಿತ ಮುಂದುವರಿಯೋದಕ್ಕೆ ಆಗ್ತಾಯಿಲ್ಲ, ಮನೇಲಿ ಎನಿ ಟೈಮ್ ಜಗಳ ಆಗ್ತಾಯಿದೆ ಅಂಥವರು ಈ ರೀತಿಯಾಗಿ ಪೂಜೆ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ದೀಪಕ್ಕೂ ಸಹಿತ ಮೂರು ಕಡೆಯೂ ಸಹಿತ ಕುಂಕುಮ ಹಚ್ಬಿಟ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ. ಒಂದೊಂದು ಕರ್ಪೂರ ಒಂದೊಂದು ದೀಪಕ್ಕೆ ಹಚ್ಬೇಕು ಹಾಕಬೇಕಾಗುತ್ತೆ. ಆಮೇಲೆ ಏನು ನಾನು ಲವಂಗ ತೊಗೊಂಡಿದ್ದೀನಿ ನೋಡಿ, ಲವಂಗ ಮುಂದಗಡೆ ರೌಂಡಿಗಿರುತ್ತಲ್ಲ ಅದು ಫುಲ್ಲು ಕಂಪ್ಲೀಟಾಗಿರಬೇಕು. ಒಂದೊಂದು ದೀಪಕ್ಕೆ ಒಂದೊಂದು ಲವಂಗ ಒಂದೊಂದು ಕರ್ಪೂರ ಹಾಕಿ ಈ ರೀತಿಯಾಗಿ ಬತ್ತಿನ ನೆನೆಸಿ ಇಡಬೇಕಾಗುತ್ತೆ. ಈ ರೀತಿ ಲವಂಗ ಕರ್ಪೂರ ಹಾಕೋದ್ರಿಂದ ನಿಮ್ಮ ಮನೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಯಾವುದೇ ರೀತಿಯ ಜಗಳ ಬರೋದಿಲ್ಲ, ಜಾಸ್ತಿ ಜಗಳ ಬರೋದಿಲ್ಲ. ಮತ್ತು ಏನೇ ಕೈ ಹಾಕಿದರೂ ಸಹಿತ ನಿಮಗೆ ಇದು ಮೇಲೆ ಬರೋದಕ್ಕೆ ಸಾಧ್ಯ ಇಲ್ಲ ಅಂತ ಅನ್ನೋರು ಈ ರೀತಿಯಾಗಿ ದೀಪನ ಹಚ್ಬೇಕಾಗುತ್ತೆ. ನಾನಂತೂ ಇದು ಒಂದು ಮೂರು ವಾರದಿಂದ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಅದು ತುಂಬ ಚೆನ್ನಾಗಿ ಒಳ್ಳೆಯದಾಗಿದೆ ಅಂತಲೇ ಸಹಿತ ಹೇಳ್ಬೋದು. ನೀವು ಖಂಡಿತವಾಗಿಯೂ ಹಚ್ತಾ ಬನ್ನಿ, ನಿಮಗೆ ಖಂಡಿತ ಒಳ್ಳೆಯದಾಗುತ್ತೆ. ಈ ರೀತಿ ದೀಪ ಹಚ್ಚೋದ್ರಿಂದ ತುಂಬ ಈಸಿ. ಎಲ್ಲರ ಮನೇಲೂ ಕರ್ಪೂರ ಇದ್ದೇ ಇರುತ್ತೆ. ಎರಡೆರಡು ಕರ್ಪೂರ ಹಾಕೋಕೆ ಹೋಗಬೇಡಿ, ಒಂದೊಂದೇ ಕರ್ಪೂರ ಹಾಕಬೇಕು. ದೀಪ ಎಲ್ಲ ಹುರ್ದಾದ್ಮೇಲೆ ಅದು ಕರ್ಪೂರ ಮತ್ತು ಏನು ಲವಂಗ ತೊಗೊಂಡಿದ್ದೀವಿ ನೋಡಿ, ಅದೆರಡು ಸಹಿತ ಹುರ್ದು ಬೂದಿ ಆಗಬೇಕು. ಬೂದಿ ಆದರೆ ನಮ್ಮ ಮನೆಗೆ ಏನೇ ಕೆಟ್ಟ ದೋಷ ಇದ್ದರೂ ಸಹಿತ ಅದೆಲ್ಲ ಬೇಗನೆ ಹೋಗಲಾಡಿಸುತ್ತೆ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರನೇ ಈ ರೀತಿ ಖಂಡಿತವಾಗಿಯೂ ಟ್ರೈ ಮಾಡಿ, ಹೆಣ್ಮಕ್ಳು ತುಂಬ ಹೆಲ್ಪ್ಫುಲ್ ಆಗುತ್ತೆ. ಅದಕ್ಕೋಸ್ಕರನೇ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ಳೋಣ ಅಂತ ನಾನು ವಿಡಿಯೋ ಕಷ್ಟಪಟ್ಟು ಈ ರೀತಿಯಾಗಿ ಬೇಗ ಲೇಟ್ ಆದರೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ವಿಡಿಯೋನ ನಿಮಗೆ ಶೂಟ್ ಮಾಡಿ ತಿಳಿಸ್ಕೊಟ್ಟಿದ್ದೀನಿ. ಎರಡು ದೀಪಕ್ಕೂ ಸಹಿತ ಹಚ್ಬೋದು, ಮೂರು ದೀಪಕ್ಕೇನು ಹಚ್ಚಬೇಡಿ, ಎರಡು ದೀಪಕ್ಕೆ ಒಂದೊಂದು ಕರ್ಪೂರ ಒಂದೊಂದು ಲವಂಗ ಈ ರೀತಿಯಾಗಿ ಹಚ್ಕೊಂಡ್ರೆ ಸರಿ ಹೋಗುತ್ತೆ. ನಿಮಗೇನಾದ್ರು ದೀಪದೊಳಕ್ಕೆ ಹಾಕೋದಕ್ಕೆ ಇಷ್ಟ ಇಲ್ಲ ಅಂತ ಅಂದರೆ ಒಂದು ಕರ್ಪೂರ ಒಂದು ಲವಂಗ ಎರಡನ್ನೂ ಸಹಿತ ಸುಟ್ಬಿಡಬೇಕು. ಮನೆ ಒಳಗಡೆನೇ ಸುಟ್ಬಿಟ್ರೆ ಮನೇಲಿ ಏನೇ ಕೆಟ್ಟ ದೋಷ ಇದ್ದರು ಮತ್ತು ಮತ್ತು ಗಂಡ ಹೆಂಡ್ತಿ ಜಗಳ ಆಗ್ತಾಯಿದೆ, ಮನೇಲಿ ಸರಿ ಹೋಗ್ತಾ ಇಲ್ಲ, ಏನೇ ಮಾಡಿದರೂ ಸಹಿತ ಕೈಗೆ ದುಡ್ಡು ಸಿಗ್ತಾ ಇಲ್ಲ ಅಂತ ಅನ್ನೋರು ಎರಡನ್ನೂ ಸಹ ಕರ್ಪೂರ ಮತ್ತು ಲವಂಗ ಎರಡು ಸಹಿತ ಸುಟ್ಟು ಬೂದಿ ಮಾ ಬೂದಿ ಮಾಡಿದರೆ ತುಂಬ ಚೆನ್ನಾಗಿ ಒಳ್ಳೆಯದಾಗುತ್ತೆ ಮುಂದೆ ಅಂತಲೇ ಹೇಳ್ಬೋದು. ಇವಾಗ ನೋಡಿ ಫ್ರೆಂಡ್ಸ್, ಆ ಕರ್ಬೂಜ ಹಣ್ಣು ಹಾಕಿ ಪಾನಕ ಮಾಡಿದ್ದೀನಿ, ತುಂಬ ಚೆನ್ನಾಗಿದೆ ಮಾತ್ರ ಪಾನಕ. ಬೆಲ್ಲನೂ ಸಹಿತ ಹಾಕಿದ್ದೀನಿ. ಕೋಸಂಬರಿಗೆ ಕ್ಯಾರೆಟು ಮತ್ತು ಸೌತೆಕಾಯಿ, ಇದು ಕೊತ್ತಂಬರಿ ಅಮ್ಮನೇ ಎಲ್ಲ ತುರ್ಕೊಟ್ಟಿದ್ದಾರೆ ಪಾಪ. ಅಮ್ಮನೇ ಎಲ್ಲ ತ ಏನೇ ತರಕಾರಿ ಬೇಕು ಅಂದರೂ ಎಲ್ಲ ಅಲ್ಲಿ ಕೂತ್ಕೊಂಡು ಮಾಡ್ತಾಯಿದ್ರು. ನಾನು ಅಡುಗೆ ಮಾಡ್ತಾಯಿದ್ದೀನಿ. ಒಗ್ಗರಣೆ ಕೋಸಂಬರಿ ಅಂದರೆ ನನಗೆ ತುಂಬ ಅಂದರೆ ತುಂಬ ಇಷ್ಟ. ಹಸಿ ಕೋಸಂಬರಿ ಇಷ್ಟ ಇಲ್ಲ. ಹಸಿ ಕೋಸಂಬರಿ ಅಂದರೆ ಅದೇ ಹಸಿಮೆಣ್ಸಿನ್ಕಾಯಿ ಕೊತ್ತಂಬರಿ ಎಲ್ಲ ಹಾಕ್ತೀವಿ ನೋಡಿ, ಅದ್ರ ಬದಲು ಈ ರೀತಿ ಒಗ್ಗರಣೆ ಕೋಸಂಬರಿ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ ಅಂತ ಒಗ್ಗರಣೆ ಕೋಸಂಬರಿನೇ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಒಗ್ಗರಣೆಗೆ ಏನೂ ಇಲ್ಲ, ಸ್ವಲ್ಪ ಒನ್ ಟೇಬಲ್ ಸ್ಪೂನಷ್ಟು ಇಲ್ಲ ಅರ್ಧ ಟೇಬಲ್ ಸ್ಪೂನಷ್ಟು ಆಯಿಲು, ಸಾಸಿವೆ, ಜೀರಿಗೆ, ಕರಿಬೇವು, ಒಣಮೆಣ್ಸಿನ್ಕಾಯಿ ಇಷ್ಟು ನಾಲ್ಕನ್ನು ಹಾಕಿ ಚೆನ್ನಾಗಿ ಒಗ್ಗರಣೆ ಮಾ ಫ್ರೈ ಮಾಡಿಬಿಟ್ಟು ಈ ರೀತಿಯಾಗಿ ಕ ಮಿಕ್ಸ್ ಮಾಡ್ಕೊಳ್ಳೋದಷ್ಟೇ. ಲಾಸ್ಟಿಗೆ ಸ್ವಲ್ಪ ನಿಂಬೆಹಣ್ಣನ್ನು ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಕ್ಯಾರೆಟ್ ಆದಷ್ಟು ಜಾಸ್ತಿ ತಿನ್ನೋರಾದರೆ ಜಾಸ್ತಿ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಕ್ಯಾರೆಟು ನನಗೆ ತುಂಬ ಇಷ್ಟ, ಅದಕ್ಕೋಸ್ಕರನೇ ಇವಾಗ ಮಜ್ಜಿಗೆ ಮಾಡ್ತಾಯಿದ್ದೀನಿ. ಮಸಾಲೆ ಮಜ್ಜಿಗೆ ಮಾಡೋಣ ಅಂದ್ಕೊಂಡೆ, ಸ್ವಲ್ಪ ಲೇಟ್ ಆಯಿತು. ಅದಕ್ಕೋಸ್ಕರನೇ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಸ್ವಲ್ಪ ಉಪ್ಪನ್ನು ಹಾಕಿ ಅಷ್ಟೇ ಬಿಟ್ಟಿದ್ದೀನಿ. ಸ್ವಲ್ಪ ಮಿಕ್ಸ್ ಮಾಡಿ ಮಸಾಲೆ ಮಜ್ಜಿಗೆ ಅಂದರೆ ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ, ಇದು ಕೊತ್ತಂಬರಿ ಅದೆಲ್ಲ ತರಿ ತರಿಯಾಗಿ ರುಬ್ಕೊಂಡು ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಅದೆಲ್ಲ ಆಗಲಿಲ್ಲ ಫ್ರೆಂಡ್ಸ್, ಅದಕ್ಕೆ ಸ್ವಲ್ಪ ಈ ರೀತಿಯಾಗಿ ಮಜ್ಜಿಗೆ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ನಮ್ಮ ಯಶು ಬಂದ್ಲು ಹೆಂಗಾಡ್ತಾ ಇದ್ದಾಳೆ ಅಂತ. ಆಲ್ರೆಡಿ ಕೆಳಗಡೆ ಹೋಗಿ ಬಂದಿದ್ದಾಳೆ. ಇನ್ನೂ ಪೂಜೆ ಆಗಿಲ್ಲ ಫ್ರೆಂಡ್ಸ್, ಆ ಪೂಜೆನೂ ಸಹಿತ ಆಗಬೇಕು. ಈ ರೀತಿಯಾಗಿ ರಾಮನವಮಿ ಹಬ್ಬಕ್ಕೆ ಈ ರೀತಿಯಾಗಿ ಪ್ರಸಾದನ ತಯಾರು ಮಾಡಿದ್ದೀವಿ. ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ, ಸ್ವಲ್ಪ ಮಾಡಿದರೂ ಪರವಾಗಿಲ್ಲ, ಅಚ್ಚುಕಟ್ಟಾಗಿ ನೀಟಾಗಿ ತಯಾರು ಮಾಡಿ ದೇವರಿಗೂ ಸಹಿತ ನೈವೇದ್ಯ ಮಾಡಿದ್ದೀವಿ ಅಂತಲೇ ಹೇಳ್ಬೋದು. ಇವಾಗ ತೋರಿಸ್ತೀನಿ ಯಾವ ರೀತಿಯಾಗಿ ಪೂಜೆ ಮಾಡಿದ್ದೀವಿ ಅಂತ. ನಮ್ಮದು ದೇವ್ರ ಮನೆಯೂ ಸಹಿತ ಈ ರೀತಿಯಾಗಿದೆ ನೋಡಿ. ತುಂಬ ಸಿಂಪಲಾಗಿ ಇದು ಡೆಕೋರ್ ಮಾಡಿದ್ದೀವಿ. ಹೂವನ್ನಂತೂ ಇಲ್ಲಿ ಸಿಗೋದೇ ಇಲ್ಲ ಫ್ರೆಂಡ್ಸ್, ಅದಕ್ಕೆ ಸ್ವಲ್ಪ ನೋಡಿ ಈ ರೀತಿಯಾಗಿ ಪೂಜೆ ಮಾಡಿದ್ದೀವಿ. ಮಲ್ಲಿಗೆ ಹೂವು ಮತ್ತು ಸೇವಂತಿಗೆ ರೋಸಿಂದ ಈ ರೀತಿ ಸ್ವಲ್ಪ ಡೆಕೋರ್ ಮಾಡಿ ನೋಡಿ ನಾನು ದೀಪ ಹಚ್ಚಿದ್ದೀನಿ ಅಲ್ವಾ, ಕರ್ಪೂರ ಮತ್ತು ಲವಂಗ ಈ ರೀತಿ ನೀವು ಪೂಜೆ ಮಾಡ್ಬೇಕಾದ್ರೆ ದೀಪ ಹಚ್ಬೋದು. ಲವಂಗ ಕರ್ಪೂರ ಎರಡು ಸಹಿತ ಅದರೊಳಗಡೆ ಇರಬೇಕು. ಉರಿತಾ ಉರಿತಾ ಲಾಸ್ಟಿಗೆ ಉರಿದಿದ್ದಾದಮೇಲೆ ಅದು ಸುಡೋದಕ್ಕೆ, ಸುಟ್ಟಿ ಬೂದಿ ಆಗೋದಕ್ಕೆ ಇದಾಗ್ಬಿಡುತ್ತೆ. ನೀವು ಅಲ್ಲಿವರೆಗೂ ಉರಿಸ್ಬೇಕಾಗುತ್ತೆ ದೀಪನ. ಇವಾಗ ನೋಡಿ ಕರ್ಬೂಜ ಹಣ್ಣು, ಕೊತ್ತಂಬರಿ, ಸಾರಿ ಇದು ಕರ್ಬೂಜ ಕರ್ಬೂಜದ್ದು ಜ್ಯೂಸು ಮತ್ತು ಕೋಸಂಬರಿ, ಮಜ್ಜಿಗೆ ಎಲ್ಲದೂ ಸಹಿತ ಈ ರೀತಿಯಾಗಿ ಇಟ್ಟು ಪೂಜೆ ಮಾಡಿದ್ದೀನಿ.
ಓಕೆ ಫ್ರೆಂಡ್ಸ್, ಇವಾಗ ತಾನೇ ಪೂಜೆ ಎಲ್ಲ ಆಯಿತು. ಪ್ರಸಾದನೂ ಸಹಿತ ತುಂಬ ಚೆನ್ನಾಗಿ ಸಿಂಪಲಾಗಿ ಮಾಡಿದ್ದೆ. ಕೋಸಂಬರಿ, ಮಜ್ಜಿಗೆ ಮತ್ತು ಪಾನಕ ಎಲ್ಲನೂ ಸಹಿತ ಮಾಡಿದ್ದೆ. ಏನು ಬೇಕಮ್ಮ ನೋಡಿ, ಯಶಿಲ್ಲಿದ್ದಾಳೆ. ದೇವಸ್ಥಾನಕ್ಕೆ ಹೋಗಿ ಪಾನಕ ಪಲಾರ ಎಲ್ಲನೂ ಸಹಿತ ತಿನ್ಕೊಂಬಂದಿದ್ದಾಳೆ ಅವ್ರ ಅಣ್ಣರ ಜೊತೆ ಹೋಗಿ. ಇವಾಗ ಎಲ್ಲ ದೇವಸ್ಥಾನದಲ್ಲೂ ಸಹಿತ ನಮ್ಮ ಮನೆ ಸೈಡು ಪಾನಕ ಪಲಾರ ಎಲ್ಲ ಕೊಡ್ತಾ ಇರ್ತಾರೆ. ಹೋಗಿ ನಮ್ಮ ಯಶು ಕುಡ್ದು ಬಂದಿದ್ದಾಳೆ. ಹ್ಞೂ ಕುಡಿ, ನಾನು ಮಾಡಿರೋದು ನಾನು ಮಾಡಿರೋದೇ ತೊಗೊಂಡಿದ್ದೀನಿ ಫ್ರೆಂಡ್ಸ್. ನೋಡೋಣ ಹೆಂಗಿರುತ್ತೆ ಅಂತ. ತುಂಬ ಸಿಂಪಲ್ಲಾಗೆ ಶ್ರೀರಾಮಗೆ ಪ್ರಸಾದ ಮಾಡಿಬಿಟ್ಟು ಈ ರೀತಿಯಾಗಿ ದೇವರಿಗೆ ಅರ್ಪಿಸಿದ್ದೀನಿ. ಹಾಂ, ಇದೇ ರೀತಿ ಮಾಡೋದಲ್ವ ಕೋಸಂಬರಿ ಪಾನಕ, ಇನ್ನೇನು ಮಜ್ಜಿಗೆ ಅದೇ ರೀತಿ ಮಾಡ್ತಾರೆ. ಕೋಸಂಬರಿ ಒಗ್ಗರಣೆ ಹಾಕಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಾಕಿದರೆ ಸ್ವಲ್ಪ ಗ್ಯಾಸ್ಟ್ರಿಕ್ ಆಗುತ್ತೆ ಅಂತ ನೋಡಿ. ಸುಮ್ಮನೆ ಇಷ್ಟು ಕುಡಿ, ಖಾರ ಆಗಲ್ಲ. ಚೆನ್ನಾಯ್ತಪ್ಪ ಇದು ಕೋಸಂಬರಿ. ಚಲ್ತಿಯಮ್ಮ, ಚೆನ್ನಾಯ್ತು ಅಮ್ಮ ಮಾಡಿದ್ದು. ಕರ್ಬೂಜ ಹಣ್ಣು ಇವಾಗಂತೂ ತುಂಬ ರೇಟು, ಚಿಕ್ಕದಕ್ಕೆ ಇಪ್ಪತ್ತೈದು ರೂಪಾಯಿ ಅಂತ ಅಮ್ಮ ತೊಗೊಂಬಂದಿದ್ರು. ರಂಗ ಇಲ್ವಲ್ಲ, ರಂಗ ಇದ್ದಿರು ಎಲ್ಲರೂ ದೂರ ಹೋಗಿ ತೊಗೊಂಬರೋನು. ಪಾನಕ ಕುಡ್ದು ನೋಡ್ತೀನಿ ಹೇಗಿರುತ್ತೆ ಅಂತ. ಬೆಲ್ಲ ಹಾಕಿದ್ದೆ, ಸ್ವೀಟ್ ಐತೆ ಇಲ್ವೋ ಗೊತ್ತಿಲ್ಲ. ಏನಮ್ಮ? ಹ್ಞೂ ಕುಡಿ. ಹ್ಞೂ ತುಂಬ ಚೆನ್ನಾಗಿ ಮಾಡಿದ್ದೀನಿ ಮಾತ್ರ, ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ.
ಸಖತ್ತಾಗಿದೆ ಫ್ರೆಂಡ್ಸ್. ಏಯ್ ಸಖತ್ತಾಗಿದೆ, ಚೆನ್ನಾಗಿ ಬಂದಿದೆ ಪಾನಕ. ಒಂದೇ ನಿಮಿಷ ಮಾತಾಡಿ ಬಾಯ್ ಮೇಡಮ್. ಸರಿ ಚಿನ್ನಿ, ಮಜ್ಜಿಗೆ ಕುಡಿತೀನಿ ನಾನು. ನೋಡಿ ಯಶು ಯಾವ್ಯಾವ ಥರ ಆಟ ಆಡ್ತಿದ್ದಾಳೆ ಅಂತ. ಹ್ಞೂ ಚಿನ್ನಿ ಮಜ್ಜಿಗೆ ಸೂಪರ್ ಆಗೈತೆ. ತೂ ನಿನ್ ಮೂತಿ ನೋಡಿ ಹೆಂಗೈತೆ. ತೂ ಹಂಗೆ ಮಾಡಬೇಡ, ಚೆನ್ನಾಗಿ ಕಾಣಲ್ಲ. ಮಜ್ಜಿಗೆ ಎಲ್ಲ ಚೆನ್ನಾಗೈತೆ ಫ್ರೆಂಡ್ಸ್. ಇವಾಗ ಇನ್ನೇನಿಲ್ಲ, ಮಧ್ಯಾಹ್ನ ಊಟಕ್ಕೆ ಫಸ್ಟ್ ಇವಳನ್ನ ಮಲಗಿಸ್ಬಿಟ್ಟಿರ್ತೀನಿ. ಫಸ್ಟ್ ಇವಳನ್ನ ಮಲಗಿಸ್ಬಿಡೋದು ತರಲೆ, ಸಖತ್ತು ತರಲೆ ಮಾಡ್ತಾಳೆ. ಇವ್ಳು ಮಲಗಿಸ್ಬಿಟ್ಟು ಆಮೇಲೆ ಊಟ ಮಾಡ್ಕೊಳ್ತೀನಿ ನಾನು. ಚಿತ್ರ ಕುಡ್ಕೊಳ್ಳಮ್ಮ. ಹ್ಞೂ ಸಾಕಾ? ಓಕೆನಾ? ಹ್ಞೂ ಸರಿ, ಕುಡ್ಕೊಂಬಿಡು. ಚೆನ್ನಾಗಿದೆ ಫ್ರೆಂಡ್ಸ್ ಇದು. ನಾನು ತಿನ್ಕೋತೀನಿ, ಆಮೇಲೆ ಸಿಗ್ತೀನಿ. ಸಂಜೆಗೆ ಏನಾದ್ರು ಮಾಡಬೇಕು, ವಡೆ ಏನಾದ್ರು ಮಾಡ್ಕೊಳ್ಳೋಣ ಅಂತ. ಇವತ್ತು ತುಂಬ ಖುಷಿಯಾಗಿದ್ದೀನಿ ಅಂತಲೇ ಹೇಳ್ಬೋದು. ಆಮೇಲೆ ಏನು ಅಂತಲೂ ಸಹಿತ ಹೇಳ್ತೀನಿ ಫ್ರೆಂಡ್ಸ್. ಒಂದು ತುಂಬ ಖುಷಿಯಾದ ವಿಚಾರ ನಿಮ್ಮ ಜೊತೆ ಹಂಚಿಕೊಳ್ಳಬೇಕಾಗುತ್ತೆ. ಅದೇನು ಅಂತ ಆಮೇಲೆ ಖಂಡಿತವಾಗಿ ತಿಳಿಸ್ತೀನಿ.
ವಡೆಗೆ ತುಂಬ ಚೆನ್ನಾಗಿ ರುಬ್ಕೊಂಡಿದ್ದೆ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ರುಬ್ಕೊಂಡಿದ್ದೀನಿ ಅಂತ. ವಡೆ ರುಬ್ಬೋದಕ್ಕೆ ಆಗೋದಿಲ್ಲ, ನಮ್ಮನೆ ಮಿಕ್ಸಿ ಜಾರ್ ಬೇರೆ ಸರಿ ಇಲ್ಲ. ಹೇಗೋ ಅಂತೂ ಇಂತೂ ಫೈನಲಾಗಿ ವಡೆನ ರುಬ್ಕೊಂಡ್ಬಿಟ್ಟಿದ್ದೀನಿ. ಮತ್ತು ಮಸಾಲೆ ಏನೇನು ಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ಚಕ್ಕೆ, ಸ್ವಲ್ಪ ಕಾಳುಮೆಣಸು, ಸ್ವಲ್ಪ ಸ್ವಲ್ಪ ಹಸಿಮೆಣ್ಸಿಕಾಯಿ ಖಾರಕ್ಕೆ ತಕ್ಕನಾಗೆ ಅದೆಲ್ಲ ತರಿ ತರಿಯಾಗಿ ರುಬ್ಕೊಂಡು ಈ ರೀತಿಯಾಗಿ ಚಕ್ಕೆನ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಅದೆಲ್ಲ ಮಸಾಲೆ ರುಬ್ಕೊಂಡಿದ್ದೆಲ್ಲ ಹಾಕಿ ಈರುಳ್ಳಿ, ಕೊತ್ತಂಬರಿ, ಸ್ವಲ್ಪ ಉಪ್ಪು, ಒಂದೇ ಒಂದು ಚಿಟಿಕೆಯಷ್ಟು ಸೋಡಾ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ವಡೆಗೆ ಮಸಾಲೆ ತುಂಬ ಚೆನ್ನಾಗಿ ರೆಡಿಯಾಗುತ್ತೆ. ತುಂಬ ಚೆನ್ನಾಗಿತ್ತು. ಪೂಜೆನೂ ಅಷ್ಟೇ ಫ್ರೆಂಡ್ಸ್, ಅಚ್ಚುಕಟ್ಟಾಗಿ ಆಯಿತು ಮಾತ್ರ. ಊಟ ಎಲ್ಲ ಆಗಿ ನಾನಿವಾಗ ಸಂಜೆಯಿಂದ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ದೀಪನೂ ಅಷ್ಟೇ ತುಂಬ ಚೆನ್ನಾಗಿ ಚೆನ್ನಾಗಿ ಹಚ್ಚಿದ್ದೀವಿ ಅಂತಲೇ ಹೇಳ್ಬೋದು. ನಾನು ಆವಾಗಲೇ ಹೇಳ್ದಂಗೆ ನಿಮ್ಮ ಮನೇಲಿ ಏನೇ ಕಷ್ಟ ಮತ್ತು ಏನೇ ತುಂಬ ಆವಾಗವಾಗ ಜಗಳ ಆಗ್ತಾಯಿರುತ್ತೆ, ಏನೇ ಮಾಡಿದರೂ ಸಹಿತ ನಿಮಗೆ ಕೈ ಹಿಡಿತಾ ಇಲ್ಲ, ಮುಂದಿನ ಮುಂಚೆ ಥರ ನಾವು ಆಗ್ತಾಯಿಲ್ಲ ಅಂತ ಅನ್ನೋರು ನೀವು ಈ ರೀತಿಯಾಗಿ ದೀಪನ ಹಚ್ಚಿ ತುಂಬ ನಿಮಗೆ ಹಚ್ತಾ ಹಚ್ತಾ ಒಂದೊಂದು ವಾರಕ್ಕೂ ಸಹಿತ ತುಂಬ ಚೆನ್ನಾಗಿ ಮೇಲೆ ಬರ್ತೀರ ಮತ್ತು ತುಂಬ ಚೆನ್ನಾಗಿ ಮನಸ್ಸಿಗೆ ನೆಮ್ಮದಿ ಅನಿಸುತ್ತೆ ಮನೇಲಿ. ಖಂಡಿತವಾಗಿಯೂ ಹಚ್ಚಿ ನೋಡಿ, ಹಚ್ಚಿ ನೀವು ಕಮೆಂಟ್ ಮೂಲಕ ತಿಳಿಸಿ, ತುಂಬ ಒಳ್ಳೆಯದಾಗುತ್ತೆ. ತುಂಬ ಮನಸ್ಫೂರ್ತಿಯಿಂದ ನೀವು ಹಚ್ಚಿ ಈ ರೀತಿಯಾಗಿ ನಿಮ್ಮ ಮನೆ ದೇವ್ರ ಹತ್ರ ಬೇಡ್ಕ ನೀವೇನು ಅಂದ್ಕೊಂಡಿದ್ದೀರ ಅದು ಬೇಡ್ಕೊಂಡ್ರೆ ತುಂಬ ಚೆನ್ನಾಗಿ ಈಡೇರುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇವಾಗ ನೋಡಿ ವಡೆ ಬಿಡ್ತಾಯಿದ್ದೀನಿ. ವಡೆ ಚೆನ್ನಾಗಿ ತೊಟ್ಟಿ ತೊಟ್ಟಿ ಬಿಡ್ತಾಯಿದ್ದೀನಿ, ಕೈಯಲ್ಲೇ ಮಾಡ್ಕೊಳ್ತಾ ಇದ್ದೀನಿ. ಒಬ್ಬೊಬ್ಬರು ಕವರಲ್ಲಿ, ಒಬ್ಬೊಬ್ಬರು ಬಟ್ಟೆಯಲ್ಲಿ ಎಲ್ಲ ಮಾಡ್ತಾ ಇರ್ತೀರ. ಆದರೆ ನಾನು ಸ್ವಲ್ಪ ಕೈಯಲ್ಲೇ ತೊಟ್ಕೊಳ್ತಾ ಇದ್ದೀನಿ. ಕೈಗೆ ಸ್ವಲ್ಪ ತ್ಯಾವದ ಕೈ ಮಾಡ್ಕೊಂಡು ಈ ರೀತಿಯಾಗಿ ತೊಟ್ಕೊಳ್ತಾ ಇದ್ದೀನಿ. ಮಸಾಲೆ ವಡೆ ತುಂಬ ಚೆನ್ನಾಗಿದೆ ಮಾತ್ರ. ಕಡಲೆಬೇಳೆ ಮುಂಚೆಲೇ ನೆನೆಸಿಟ್ಟಿದ್ವಿ. ಇವಾಗ ಮಲ್ಕೊಂಡು ಊಟ ಮಾಡಿ ಆಮೇಲೆ ರಾತ್ರಿ ಊಟಕ್ಕೆ ಅಂತ ವಡೆ ಮಾಡ್ತಾಯಿದ್ದೀನಿ ನೋಡಿ. ವಡೆ ಫ್ರೈ ಮಾಡ್ತಿದ್ರೆ ಹಾಗೆ ಸ್ಮೆಲ್ ಹಾಗೆ ಬರ್ತಾಯಿತ್ತು. ವಡೆಗೆ ಸ್ವಲ್ಪ ಕಡಲೆ ಬೀಜನೂ ಸಹಿತ ರುಬ್ಬಿದ್ದೀನಿ, ಚೆನ್ನಾಗಿರುತ್ತೆ. ಈ ಒಂದು ವಡೆಗೆ ನುಗ್ಗೆಕಾಯಿ ಸೊಪ್ಪನ್ನು ಹಾಕಿ ಮಾಡ್ತಾರೆ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಊರ ಕಡೆ ನುಗ್ಗೆಕಾಯಿ ಸೊಪ್ಪಿಂದು ಎಲೆ ಬರುತ್ತೆ ನೋಡಿ, ಸೂಪರಾಗಿರುತ್ತೆ ಮಾತ್ರ. ನುಗ್ಗೆಕಾಯಿ ಸೊಪ್ಪು ಹೆಚ್ಚಬಾರ್ದು, ಎಲೆಯಲ್ಲೇ ಎಲೆನೇ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ, ಸಖತ್ತಾಗಿರುತ್ತೆ. ನಮ್ಮ ಮಕ್ಕಳ ಸೈಡು ಮಾಡ್ತಾರೆ ತುಂಬ ಚೆನ್ನಾಗಿ ನುಗ್ಗೆ ಸೊಪ್ಪು ಹಾಕಿ. ಇಲ್ಲೆಲ್ಲಿ ನುಗ್ಗೆ ಸೊಪ್ಪು ತರಕ್ಕೆ ಹೋಗೋದು ಅಂತ ಹಾಗೆ ಸಿಂಪಲಾಗಿ ಮಾಡಿದ್ದೀನಿ.
ವಡೆ ಮಾತ್ರ ತುಂಬ ಕ್ರಿಸ್ಪಿಯಾಗಿ ಒಳಗಡೆ ಸಾಫ್ಟಾಗಿ ತುಂಬ ಚೆನ್ನಾಗಿ ಬಂದಿತ್ತು. ಫೈನಲಾಗಿ ವಡೆನೂ ಸಹಿತ ಆಯಿತು ಫ್ರೆಂಡ್ಸ್. ಎಲ್ಲರೂ ತಿಂದು ಲಾಸ್ಟಿಗೆ ವಿಡಿಯೋ ತಗೊಳ್ತಾ ಇದ್ದೀನಿ, ಮರ್ತುಬಿಟ್ಟಿದ್ದೆ, ಅಯ್ಯೋ ವಿಡಿಯೋ ತಗೋಬೇಕಲ್ಲ ಅಂತ ಹೇಳ್ಬಿಟ್ಟು ಲಾಸ್ಟಿಗೆ ಸ್ವಲ್ಪ ಸ್ವಲ್ಪ ವಡೆ ಇತ್ತು, ಅದನ್ನೇ ಇಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಚೆನ್ನಾಗಿದೆ ವಡೆ, ಯಾವಾಗಲಾದ್ರು ಒಂದ್ಸರಿ ರೆಸಿಪಿ ಮಾಡಿ ನಿಮಗೆ ತೋರಿಸ್ತೀನಿ. ಸೂಪರಾಗಿತ್ತು, ತುಂಬ ಸಿಂಪಲ್ಲಾಗಿ ತರಕಾರಿ ಸಾಂಬಾರಿಗೆ ನೆಂಚ್ಕೊಂಡು ತಿನ್ನೋದಕ್ಕೆ ಸರಿ ಹೋಗುತ್ತೆ ಅಂತ ಇಷ್ಟು ವಡೆನ ಮಾಡಿದ್ದೀನಿ. ನಮ್ಮನೆ ಹಬ್ಬ ಈ ರೀತಿಯಾಗಿತ್ತು.
ಓಕೆ ಫ್ರೆಂಡ್ಸ್, ಇವಾಗ ತಾನೇ ಎಲ್ಲ ಕೆಲಸನೂ ಸಹಿತ ಆಯಿತು. ತುಂಬ ಚೆನ್ನಾಗಿತ್ತು. ವಡೆನೂ ಸಹಿತ ಮಾಡಿದ್ದೆ, ಸಿಂಪಲ್ಲಾಗಿ ವಡೆ ಮಾಡಿದ್ದೆ ಫ್ರೆಂಡ್ಸ್. ವಡೆ ಮಾಡೋ ಐಡಿಯಾ ಇರಲಿಲ್ಲ, ಆದರೆ ಯಾಕೋ ವಡೆ ತಿನ್ನಂಗಾಗಿತ್ತು, ಅದಕ್ಕೆ ವಡೆನೂ ಸಹಿತ ಮಾಡಿದ್ದೆ. ಹೋಟೆಲಿಂದ ಏನು ತರಿಸೋದು ಅಂತ, ಹಬ್ಬ ಅಲ್ವಾ ಇವತ್ತು, ವಡೆನೂ ಸಹಿತ ಎಲ್ಲ ಪೂಜೆ ಎಲ್ಲ ಆದಮೇಲೆ ಸ್ವಲ್ಪ ರೆಸ್ಟ್ ಮಾಡಿ ನಾನು ಸಂಜೆಯಿಂದ ವಡೆನೂ ಸಹಿತ ಮಾಡಿದ್ದೆ. ಚೆನ್ನಾಗಿತ್ತು ವಡೆ, ಟೇಸ್ಟಿಯಾಗಿತ್ತು. ಸಾಂಬಾರು ಅಷ್ಟೇ, ಮಾಮೂಲಿ ತರಕಾರಿ ಸಾಂಬಾರು ಮಾಡಿದ್ವಿ. ವಡೆ ತಿನ್ನೋಂಗಾಗಿತ್ತು ಅಂತ ಹೇಳ್ಬಿಟ್ಟು ವಡೆ ಮಾಡ್ಕೊಂಡಿದ್ದೆ. ತರಕಾರಿ ಸಾಂಬಾರು ಎಲ್ಲ ಚೆನ್ನಾಗಿತ್ತು. ಸಿಂಪಲ್ಲಾಗಿ ಇವತ್ತು ಹಬ್ಬನ ಮುಗಿಸಿದ್ವಿ ಅಂತಲೇ ಹೇಳ್ಬೋದು. ಪಾನಕ ಪಲಾರನ ಅಷ್ಟೇ ಆವಾಗಲೇ ಹೇಳ್ದಂಗೆ ತುಂಬ ಚೆನ್ನಾಗಿ ಮಾಡಿದ್ದೆ. ಟೇಸ್ಟ್ ಮಾಡ್ದೇ ಪ್ರಸಾದಕ್ಕೆ ದೇವ್ರ ಎಡೆಗೆ ಇಕ್ಬೇಕು ಅಲ್ವ, ಟೇಸ್ಟ್ ಮಾಡ್ದೇ ಎಲ್ಲನೂ ಸಹಿತ ಮಾಡಿದ್ದೆ. ಎಲ್ಲ ಪರ್ಫೆಕ್ಟಾಗಿ ತುಂಬ ಚೆನ್ನಾಗಿ ಬಂದಿತ್ತು. ಇವತ್ತು ಬೇಗನೆ ಪೂಜೆ ಆಯಿತು ಅಂತಲೇ ಹೇಳ್ಬೋದು. ನನ್ನ ಹಸ್ಬೆಂಡು ಊರಲ್ಲಿದ್ದಾರಲ್ವ, ಅವ್ರದ್ದು ಸಹಿತ ಇವಾಗ ಸಂಜೆಯಿಂದ ಪೂಜೆ ಮಾಡ್ತಿದ್ದಾರಂತೆ. ನಂದು ಆಲ್ರೆಡಿ ಮಧ್ಯಾಹ್ನನೇ ಆಯಿತು ಅಂದೆ, ಓ ಅಂತ ಹೇಳ್ತಾ ಇದ್ರು. ಮತ್ತು ಆವಾಗಲೇ ಹೇಳ್ದಂಗೆ ಇನ್ನೊಂದು ಏನೋ ಒಂದು ಗುಡ್ ನ್ಯೂಸ್ ಹೇಳ್ತೀನಿ ಅಂತ ಹೇಳಿದೆ ಅಲ್ವಾ ಫ್ರೆಂಡ್ಸ್. ತುಂಬ ಖುಷಿಯಾದ ವಿಚಾರ ಅಂತಲೇ ಹೇಳ್ಬೋದು ನಮಗೆ. ಈ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಇದೊಂದೇ ಒಂದು ದೊಡ್ಡ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಇದಾದಮೇಲೆ ನಮ್ಮ ಪಾಪು ಬರೋದು ಒಂದು ದೊಡ್ಡ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ನೋಡೋಣ ಇವಾಗ ಏನು ಗುಡ್ ನ್ಯೂಸ್ ಅಂತೆಲ್ಲ ಸಹಿತ ಹೇಳ್ತೀನಿ. ನಮ್ಮ ಮನೇಲಿ ನಮ್ಮ ಮನೇಲಿ ಅಂತಂದರೆ ನನ್ನ ಹಸ್ಬೆಂಡ್ ಮನೆಯಲ್ಲಿ ಪ್ರಾಪರ್ಟಿ ತಗೋತಿದ್ರೆ ಅದಕ್ಕೆ ರಂಗ ಹೋಗೋದು ಬರೋದು ಮಾಡ್ತಾ ಇದ್ದಾನೆ. ಅದೊಂದು ಖುಷಿಯಾದ ವಿಚಾರ ಅಂತಲೇ ಹೇಳ್ಬೋದು. ಜಾಸ್ತಿ ಆಸ್ತಿ ಇರಲಿಲ್ಲ, ಅದು ಸಹಿತ ಇವಾಗ ಸ್ವಲ್ಪ ಒಂದೊಂದೇ ಸ್ಟೆಪ್ಪು ಮೇಲೆ ಹೋಗೋಣ ಅಂತ ನಾವು ಸಹಿತ ಇವಾಗ ಸದ್ಯಕ್ಕೆ ಒಂದು ಸ್ವಲ್ಪ ಒಂದು ಮುಕ್ಕಾಲು ಎಕರೆಯಷ್ಟು ಜಮೀನನ್ನು ತಗೊಳ್ತಾ ಇದ್ದೀವಿ. ಎಷ್ಟಕ್ಕೆ ಏನು ಅಂತೆಲ್ಲ ಸಹಿತ ಮುಂದೆ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಇವತ್ತು ಆ ಒಂದು ಖುಷಿಯಾದ ವಿಚಾರ ಕೇಳ್ಬಿಟ್ಟು ತುಂಬ ಖುಷಿ ಆಯಿತು ಫ್ರೆಂಡ್ಸ್. ಇಷ್ಟು ದಿನ ನಾವೊಂದು ಆ ಒಂದು ಜಮೀನನ್ನು ಕೊಂಡ್ಕೋಬೇಕು ಕೊಂಡ್ಕೋಬೇಕು ಅಂತ ಹೇಳಿದ್ರು ಸಹಿತ ಬೇರೆಯವರೆಲ್ಲ ಏನಾದ್ರು ಒಂದು ತೊಂದರೆ ಕೊಡೋದು ಮತ್ತು ಏನಾದ್ರು ಅವ್ರ ಕಿವಿಗೆ ಚುಚ್ಚೋದು ಅದೆಲ್ಲ ಮಾಡ್ತಾ ಇರ್ತಾರೆ. ಹಳ್ಳಿ ಕಡೆ ಹಾಗೆ ಅಲ್ವಾ, ಯಾರಾದರೂ ಒಂದು ಏನಾದ್ರು ತೊಗೊಳ್ತಿದ್ದೀವಿ, ಏನಾದ್ರು ಒಂದು ಮುಂದೆ ಬರ್ತೀವಿ ಬದುಕ್ತಿದ್ದೀವಿ ಅಂತ ಅಂದರೆ ಏನಾದ್ರು ಒಂದು ಅಲ್ಲಿ ಕೆಡಿಸೋಕ್ಕೆ ಒಬ್ಬರು ಇದ್ದೇ ಇರ್ತಾರೆ. ಅದಕ್ಕೆ ಪಾಪ ಅವ್ರ ಅಪ್ಪ ಅಮ್ಮ ಇಬ್ಬರಲ್ವಾ, ಹೋಗೋದು ಬರೋದು ಮಾಡಿಬಿಟ್ಟು ಆಮೇಲೆ ಲಾಸ್ಟಿಗೆ ಕೊನೆಗೆ ಡಿಸೈಡ್ ಮಾಡಿಬಿಟ್ಟು ಅಡ್ವಾನ್ಸ್ ಎಲ್ಲ ಕೊಟ್ಬಿಟ್ಟು ನಮಗೆ ಜಮೀನನ್ನು ಮಾಡೋದಕ್ಕೆ ತೀರ್ಮಾನ ಆಯಿತು ಅಂತಲೇ ಹೇಳ್ಬೋದು. ಫೈನಲಿ ತೀರ್ಮಾನನೇ ಆಯಿತು ಫ್ರೆಂಡ್ಸ್ ಆ ಜಮೀನು ತಗೊಳ್ಳೋದಕ್ಕೆ. ಜಮೀನು ಚೆನ್ನಾಗಿದೆ, ಊರಿಗೆ ಹೋದಂಥ ಕಾಲಕ್ಕೆ ಜಮೀನಲ್ಲಿ ಏನಾದ್ರು ಬೆಳಿಬೋದಲ್ವ ಅಂತ ಹೇಳ್ಬಿಟ್ಟು ದುಡ್ಡಿದ್ದಾಗಲೇ ಜಮೀನು ತಗೋಬೇಕು. ದುಡ್ಡು ಸಹಿತ ಸ್ವಲ್ಪ ಸಾಲ್ಟೇಜ್ ಆಗಿದೆ, ಅವರು ಹೇಳಿದ್ದಷ್ಟು ಕೊಡಬೇಕು ಅಲ್ವಾ. ಒಂದು ಫಿಫ್ಟೀನ್ ಡೇಸ್ ಒಳಗಡೆ ಅವರು ಹೇಳಿದ್ದಾರೆ, ಫಿಫ್ಟೀನ್ ಡೇಸ್ ಒಳ ಫಿಫ್ಟೀನ್ ಡೇಸ್ ಒಳಗಡೆ ಮಾಡಿಸ್ಕೊಂಬಿಡಿ ಅಂತ. ಫಿಫ್ಟೀನ್ ಡೇಸ್ ಒಳಗಡೆನೂ ಸಹಿತ ದುಡ್ಡೆಲ್ಲ ಹೊಂಚ್ಕೋಬೇಕು, ಎಲ್ಲ ಕಡೆಯೂ ಸಹಿತ ದುಡ್ಡು ಹಂಚ್ಕೋಬೇಕು. ನೋಡೋಣ, ದೇವ್ರ ದಯದಿಂದ ನಮಗೆ ಇದೊಂದು ಪ್ರಾಪರ್ಟಿ ಆದರೆ ಸಾಕು, ಅದು ತುಂಬ ಅಂದರೆ ತುಂಬ ಖುಷಿ ಕೊಡುತ್ತೆ. ಮತ್ತು ನಮ್ಮ ಅತ್ತೆ ಮಾವನ ಕನಸು ಸಹಿತ ರಂಗನ ಹೆಸ್ರಲ್ಲಿ ಮಾಡಿಸ್ಬೇಕು ಅಂತ ಇದ್ದಾರೆ. ಅವರು ಮುಂಚೆಯಿಂದಲೂ ಅಷ್ಟೇ ಏನಾದ್ರು ಒಂದು ಜಮೀನು ತೊಗೋಬೇಕು ಅಂತ ಇದ್ದರು.
ಅದೇ ರೀತಿ ಇವಾಗಲೂ ಸಹಿತ ಜಮೀನನ್ನು ತಗೊಳ್ತಾ ಇದ್ದೀವಿ ಫ್ರೆಂಡ್ಸ್. ಇದೇ ಒಂದು ದೊಡ್ಡ ಖುಷಿಯಾದ ವಿಚಾರ. ಅದು ಈ ಒಂದು ಹಬ್ಬದ ದಿನ ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅಂತ ಅಂದ್ಕೊಂಡೆ ಫ್ರೆಂಡ್ಸ್. ಅದು ಹಬ್ಬದ ಹಿಂದಿನ ದಿನ ನಾನು ಹಿಂದೆ ನಿನ್ನೆ ನಿನ್ನೆ ಗೊತ್ತಾಯಿತು ನಮಗೆ ಅದು ಜಮೀನು ಆಯಿತು ಅಂತ. ಮೊನ್ನೆ ಅಯ್ಯೋ ನಮ್ಗೆ ಆಗೋದಿಲ್ಲ ಅಂತ ಹೇಳಿದರು ನನ್ನ ಹಸ್ಬೆಂಡು. ನಿನ್ನೆ ವಿಷಯ ಕೇಳಿಬಿಟ್ಟು ತುಂಬ ಖುಷಿ ಆಯಿತು. ನಿನ್ನೆ ರಾತ್ರಿ ವಿಷಯ ಕೇಳಿದ್ದಕ್ಕೆ ತುಂಬ ಖುಷಿ ಆಯಿತು. ಇದನ್ನು ಇವತ್ತು ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ನನಗೂ ಅದೇ ರೀತಿ ಖುಷಿ ಆಯಿತು ಫ್ರೆಂಡ್ಸ್. ಎರಡು ಸಾವಿರದ ಇಪ್ಪತ್ತ್ನಾಲ್ಕೆ ಇದೇ ಒಂದು ದೊಡ್ಡ ಗಿಫ್ಟ್ ಅಂತಲೇ ಹೇಳ್ಬೋದು ನಮ್ಮ ಮನೆಗೆ. ಎರಡು ಸಾವಿರದ ಇಪ್ಪತ್ತೆರಡರಿಂದ ಇಪ್ಪತ್ತೆರಡು ಇಪ್ಪತ್ತ್ಮೂರು ಆ ರೀತಿ ತುಂಬ ಮೇಲೆ ಹೋಗ್ತಾನೆ ಇಲ್ಲ, ತುಂಬ ಕೆಳಗೇ ಬರ್ತಾಯಿದ್ವಿ. ಏನೇ ಮಾಡೋಕ್ಕೋದ್ರು ತುಂಬ ಕೆಳಗೇ ಬರ್ತಾಯಿದ್ವಿ. ದುಡ್ಡು ಉಳಿತಾ ಇರಲಿಲ್ಲ, ಅದೆಲ್ಲ ಮಾ ಏನೋ ಗೊತ್ತಿಲ್ಲ ಉಳಿತಾ ಇರಲಿಲ್ಲ. ಈಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಸ್ವಲ್ಪ ಪರವಾಗಿಲ್ಲ, ಸ್ವಲ್ಪ ನಾವು ಒಂಚೂರು ಇಂಪ್ರೂವ್ಮೆಂಟ್ ಆಗ್ತಿದ್ದೀವಿ ಅಂತ ನಮಗೂ ಅನ್ನಿಸ್ತಾ ಇದೆ. ಆ ದೇವರ ಆಶೀರ್ವಾದ ಯಾವಾಗಲೂ ನಮ್ಮ ಕಡೆ ಇರಲಿ ಅಂತ ಕೇಳ್ಕೊತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. I hopefully ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ನಾನು ಇವತ್ತು ಶ್ರೀರಾಮನವಮಿ ಹಬ್ಬ ಯಾರೆಲ್ಲ ಆಚರಿಸಿದ್ರಿ ಮತ್ತು ಎಲ್ರಿಗೂ ಸಹಿತ ಒಳ್ಳೇದಾಗಲಿ, ಮತ್ತು ಏನೇನು ಅಡುಗೆ ಮಾಡಿದ್ರಿ ಅಂತಲೂ ಸಹಿತ ಕಮೆಂಟ್ ಮೂಲಕ ತಿಳಿಸಿ. ನಾವು ಸಿಂಪಲಾಗಿ ಇದೇ ರೀತಿ ಆಚರಣೆ ಮಾಡಿದ್ವಿ. ಎಲ್ರಿಗೂ ಒಳ್ಳೇದಾಗಲಿ. ಹಾಂ, ಏನೇನು ಅಂದ್ಕೊಂಡಿದ್ದೀರಾ ಅದೆಲ್ಲದೂ ಸಹಿತ ಈ ವರ್ಷ ಬೇಗನೆ ಈಡೇರಲಿ ಅಂತ ಕೇಳ್ಕೊತೀನಿ ಅಷ್ಟೇ ಫ್ರೆಂಡ್ಸ್. ಓಕೆ, ಆ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಎಷ್ಟೋ ಜನ ನೋಡ್ತಾ ಇರ್ತೀರಾ, ಲೈಕೇ ಮಾಡೋದಿಲ್ಲ. ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಹಿತ ಕಮೆಂಟ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಸಹಿತ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ನಾಳೆ ಮತ್ತೊಂದು ಹೊಸ ವಿಡಿಯೋಗಾಗಿ ನೀವು ಕಾಯಲೇಬೇಕು, ಮುಂದೆ ಏನು ಮಾಡ್ತೀನಿ ಅಂತ ನಾಳೆ ಗೊತ್ತಾಗುತ್ತೆ. Okay, bye bye, love you all, take care.